Rishab Shetty ಚೆನ್ನಾಗಿ ಮಾಡ್ತಾನೆ ಆಕ್ಟಿಂಗ್.
ದೈವ ಭಕ್ತಿನೂ ಬೇಕು ನಮಗೆ. ದೈವ ಭಕ್ತಿ ಇಲ್ಲ ಅಂದ್ರೆ ನಾವು ಬದುಕಕ್ಕಾಗಲ್ಲ.
ನಮ್ಮನ್ನ ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನ ನೋಡ್ಲಿಕ್ಕೆ ನಾವು ಬರಬಾರ್ದ?
ಪಿಕ್ಚರ್ ನೋಡ್ತೀವಿ ಅಂತ ಜನ ಆಸೆ ಇಟ್ಕೊಂಡಿದ್ದಾರೆ, ನೋಡೋದಕ್ಕೆ ಚೆನ್ನಾಗಿದೆ ಅಂತಾರೆ. 5 ಭಾಷೆ ಬರ್ತಾ ಇದೆ.
100% ನೋಡ್ತೀವಿ. ಹಾಂ, ಬ್ಯಾಕನ್ನ ಕೊಟ್ಟು ನೋಡ್ತೀವಿ. ಹಾಂ, 100% ಓಕೆ.
ಬಂದದ್ದು ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ,
ಫಸ್ಟ್ ಏನ್ ನೋಡ್ಬೇಕು ಅಂತ ಒಂದು ಚಾಲೆಂಜ್.
ಈಗ ಭೂತ ಇಲ್ಲ ಅಂತಾರೆ, ದೇವರಿಲ್ಲ ಅಂತ ಇದ್ದಾನೆ, ಇಲ್ಲ ಅಂತ ಯಾರು ಹೇಳಿದ್ರು? ಇದ್ದಾರೆ. ಆದ್ರೆ
ನಮ್ಮ ಅದೃಷ್ಟ ನಮ್ಮ ಫ್ಯಾಮಿಲಿ ಇಲ್ಲ, ಹೋಗ್ಬಿಟ್ಟವ್ರೆ.
ತಾರೀಕು 2ನೇ ತಾರೀಕು ಬಿಡುಗಡೆ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಆ ಫಿಲ್ಮ್ ತರನೇ ಇದು ಒಳ್ಳೆ ಸಕ್ಸಸ್ ಆಗಿ
ಅದೇ ಥರನೇ ಸ್ವಲ್ಪ.
ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರ?
ಇಲ್ಲಿಗೆ ಬಂದದ್ ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ರು.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಇದೇ ಅಕ್ಟೋಬರ್ 2ಕ್ಕೆ ಕಾಂತಾರ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಕಾಂತಾರ ಒಂದಷ್ಟು ಕ್ರೇಜ್ನ ಸೃಷ್ಟಿ ಮಾಡಿಬಿಟ್ಟಿದೆ. ಹಾಗಾಗಿ ಜನಗಳು ಎಷ್ಟರ ಮಟ್ಟಿಗೆ ಕಾತರದಿಂದ ಕಾಂತಾರಗೆ ಕಾಯ್ತಾ ಇದ್ದಾರೆ, ಜೊತೆಗೆ ಈ ಬಾರಿಯ ಎಕ್ಸ್ಪೆಕ್ಟೇಷನ್ ಯಾವ ರೀತಿಯಾಗಿ ಇರುತ್ತೆ ಅಂತ ಸೊ ಜನರೊಟ್ಟಿಗೆ ಕೇಳೋಣ ಅಂತ ಅನ್ಕೊಂಡಿದ್ದೀನಿ. ಎಪಿಸೋಡ್ ಬಹಳ ಚೆನ್ನಾಗಿರುತ್ತೆ, ಮಿಸ್ ಮಾಡದೆ ನೋಡ್ತಾ ಹೋಗಿ.
ಅವಾರ್ಡ್ ಬಂದ್ರೆ ನೋಡ್ಬೇಕು ಒಂದು ರೂಲ್ಸ್ ಐತಾ? ಯಾಕೆ ನೋಡಬೇಕು? ಬಿಟ್ಟು ತೋರಿಸ್ತಾರೇನ್ರಿ? ಅವ್ರು ದುಡ್ಡು ತಗೋತಾರೆ, ಸಂಪಾದನೆ ಮಾಡ್ಕೋತಾರೆ. ನಾವು ಟಿಕೆಟ್ ಕೊಟ್ಟು ಹೋಗ್ಬೇಕಲ್ಲ, ಹೋಗಲ್ಲ ನಾವು, ರಿಟೈರ್ಡ್ ಎಂಪ್ಲಾಯಿ. ಹಾಂ, ಇವತ್ತಿಲ್ಲ ನಾಳೆ ಇದಕ್ಕೆ ಹಾಕ್ತಾರೆ, ನಮ್ಮ ಮನೆಯೊಳಗೆ ಬರುತ್ತೆ, ಅವಾಗ ನೋಡ್ತೀವಿ ಅಷ್ಟೇ.
ಕೆಲವೊಂದು ಸಿನಿಮಾಗಳನ್ನ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ
ಅಯ್ಯೋ, ಕೆಲವೊಂದೆಲ್ಲ ರಿಲೀಸ್ ಆಗ್ತದೆ ಅಂದರೆ ಟಿಕೆಟ್ ಬುಕ್ ಮಾಡೋ ಆ ಹುಚ್ಚಿತ್ತು ನಮಗೆ. ಈಗ ಏಜ್ ಆಯಿತು, ಅದಕ್ಕೆಲ್ಲ ಸ್ವಲ್ಪ ಇಲ್ಲ.
ಯಾವ ಸಿನಿಮಾ ಸರ್ ಆ ಥರ ನೀವು?
ರಾಜ್ಕುಮಾರ್ ಸಿನಿಮಾ ಅಂದರೆ ನಾವು ಫಸ್ಟೇ ಟಿಕೆಟ್ ತರಿಸೋವು, ಭಾರಿ ಇಂಟ್ರೆಸ್ಟು. ಆಮೇಲೆ ವಿಷ್ಣುವರ್ಧನು ಅಷ್ಟೇ, ಅಂಬರೀಷು ಅಷ್ಟೇ, ಅವರೆಲ್ಲ ಅವಾರ್ಡ್ ತಗೊಂಡವರು. ಇವ್ರು ಕಾಂತಾರದವರು ಏನು ಕಡಿಮೆ ಅಂತ ಎಲ್ಲ ಹೇಳಲ್ಲ ನಾವು. ನೀವು ಯಾಕೆ ನೋಡಲಿಲ್ಲ ಅಂತ ಅವ್ರನ್ನ ಕೇಳಿದ್ರಲ್ಲ, ಅದಕ್ಕೆ ಕೇಳಿದೆ ನಾನು. ಇವಾಗ ಬೆಳಗ್ಗೆ ತಿಂಡಿ ಏನು ತಿಂದೆ ಅಂತ ಜ್ಞಾಪಿಸ್ಕೋಬೇಕು 2 ನಿಮಿಷ. ಏನು ಹೇಳು, ಹಂಗೆ ಇವಾಗ ಏಜ್ ಆಯಿತು. ಈ ರೈಸಲ್ಲಿ ನೋಡಲ್ಲ. ಆ ಒಂದು ಸತಿ ನಾನು ಫಸ್ಟ್ ಸಿನಿಮಾ ನೋಡಿದೆ, ಅಲ್ಲಿ ಟಿವಿಲಿ ನೋಡಿದೆ, ಮನೇಲಿ ಬಂದಮೇಲೆ ನೋಡಬೇಕು ಅನ್ನಿಸ್ತು. ಈ ಸತಿ ನೋಡ್ತೀನಿ ಖಂಡಿತ. ಅಲ್ಲ ಅಲ್ಲ, ಥಿಯೇಟ್ರಲ್ಲೇ ನೋಡ್ತೀವಿ ರೀ. ಸ್ವಲ್ಪ ರೆಸ್ ಕ್ರೌಡ್ ಕಡಿಮೆ ಆಗಬೇಕು ಆವಾಗ. ನಮಗೆ ಜನಗಳು ಕ್ರೌಡು ಅಂದರೆ ನಮ್ಮ ಅದೃಷ್ಟ, ನಮ್ಮ ಫ್ಯಾಮಿಲಿ ಇಲ್ಲ, ಹೋಗ್ಬಿಟ್ಟವ್ರೆ. ನಮ್ಮ ಸೊಸೆ ಮಗ ಅವರೇ, ಅವ್ರ ಪಾಡ್ಗೆ ಅವರು ಹೋಗ್ತಾ ಇರ್ತಾರೆ. ನಾನು ಒಬ್ಬನೇ ಹೋಗೋದು. ಇಲ್ಲ ನಮ್ಮ ಸ್ನೇಹಿತರು ಯಾರು ಬಂದರೆ ಕರ್ಕೊಂಡು ಹೋಗ್ತೀನಿ, ನಮ್ಮ ಖರ್ಚಲ್ಲೇ.
ಫಸ್ಟ್ ಕಾಂತಾರ ಬಿಡುಗಡೆ ಆಗಿದೆ. ಇವಾಗ ಎಷ್ಟನೇ ತಾರೀಕು, 1ನೇ ತಾರೀಕು 2ನೇ ತಾರೀಕು ಬಿಡುಗಡೆ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಆ ಟ್ರೈಲರ್ ನೋಡಿದೆ, ಫಸ್ಟ್ ಫಿಲಿಮು ನೋಡಿದೆ, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಸ್ಟೆಂಟ್ ಚೆನ್ನಾಗಿದೆ, ಸೌಂಡು ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಫಿಲಿಮ್ ನೋಡ್ಬೋದು, ಮಕ್ಕಳು ಫ್ಯಾಮ್ಲಿನೇ ನೋಡ್ಬೋದು, ಆ ಥರ ಫಿಲಿಮ್ ನೋಡ್ತೀವಿ. 100% ನೋಡ್ತೀವಿ. ಹಾಂ, ಬ್ಯಾಕನ್ನ ಕೊಟ್ಟು ನೋಡ್ತೀವಿ. ಹಾಂ, 100% ಓಕೆ.
ಚೆನ್ನಾಗಿದೆ. ಅದು ಸಮುದ್ರದ ಥರ ಎಲ್ಲ ಇದು ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಕ್ಲೈಮೇಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಫಸ್ಟ್ ಡೇ ನೋಡಬೇಕು ಅಂತ ಒಂದು ಚಾಲೆಂಜ್. ಹಾಂ, ನೋಡ್ತೀವಿ, 100%.
ಏನು ಒಂದ್ಸಾರಿ ಅದು ನೋಡಿದ್ದೀವಿ, ಇದು ಈಗ ಬಂದರೆ ಹೋಗಿ ನೋಡ್ತೀವಿ ಅಷ್ಟೇ. ಸ್ವಲ್ಪ ಸೆಟ್ಟಿಂಗು ಅದು ಇದು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಇದರಿಂದ ಚೆನ್ನಾಗಿದೆ ಸೀನ್ಸ್ ಎಲ್ಲ.
ಎಕ್ಸ್ಪೆಕ್ಟೇಷನಿಂದ ಹಿಂದೆ ಕಾಂತಾರ 1 ತೆಗೆದ್ರಲ್ಲ, ಅದು ತುಂಬ ಚೆನ್ನಾಗೇ ತೆಗೆದಿದ್ದಾರೆ. ಯಾವುದು ಅದರ ಇದಾಗಲ್ಲ. ಫಾರೆಸ್ಟ್ನಲ್ಲಿ ಮಂಗಳೂರು ಕೂಡ ಅಲ್ಲೇ ತೆಗಿಬೇಕು ಸರ್ ಅದನ್ನು. ಯಾಕೆಂದರೆ ಆ ಸೀನ್ ಗೀನೆಲ್ಲ ತುಂಬ ಚೆನ್ನಾಗಿದೆ, ಫಿಲ್ಮ್ ಚೆನ್ನಾಗಿ ಬಂತು. ಅದೇ ಥರ ಸ್ವಲ್ಪ ಮಾಡ್ರನೈಸ್, ಸ್ವಲ್ಪ ಚೇಂಜ್ ಮಾಡಿದರೆ ಸೂಪರ್ ವರ್ಕೌಟ್ ಆಗುತ್ತೆ.
ಇದು ಪಾರ್ಟ್ 2 ಅಲ್ವಾ ಈಗ ತೆಗಿತಾ ಇರೋದು?
ಅದು ಚಾಪ್ಟರ್ 1 ಸರ್. ಅದು ಹಿಂದೆ ಏನಾಯ್ತು ಅನ್ನೋದನ್ನ ತೋರಿಸ್ತಾ ಇದ್ದಾರೆ.
ಹಾಂ ಹಾಂ, ಅದೇ ಚೆನ್ನಾಗಿದೆ ಸರ್,
ಹಂಗಾದ್ರೆ ನಿಮಗೆ ಏನು ಅನ್ಸುತ್ತೆ?
ಚೆನ್ನಾಗಿದೆ. ಅದೇ ಥರವಾಗಿ ಆ ಕಡೆನೇ ತೆಗೀರಿ ಸರ್.
ಚೆನ್ನಾಗಿದೆ.
ನಾವು ಹೇಳೋದು ಅಲ್ಲಿ ಆ ಸೀನ್
ಇದು ಅದೇ ಆ ಫಿಲ್ಮ್ ಥರನೇ ಇದು ಒಳ್ಳೆ ಸಕ್ಸಸ್ ಆಗಿ ಸಕ್ಸಸ್ ಆಗುತ್ತೆ ಗ್ಯಾರಂಟಿ.
ಸಕ್ಸಸ್ ಆಗುತ್ತೆ. ಅದೇ ಥರನೇ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿ, ಎಲ್ಲಿ ಮೈನರ್ ನೋಡಿ, ಇದರಲ್ಲಿ ಸ್ವಲ್ಪ ಎಲ್ಲರೂ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ಕೊಂಡು ತೆಗೀರಿ ಅವನು.
ತುಂಬ ಚೆನ್ನಾಗಿದೆ.
ಸರ್, ಆಮೇಲೆ ಇನ್ನೊಂದು ಪಂಜುರ್ಲಿ ದೈವನ ಅನ್ನೋದೆಲ್ಲ
Rishab Shetty ಚೆನ್ನಾಗಿ ಮಾಡ್ತಾನೆ ಆ್ಯಕ್ಟಿಂಗ್. ಇಲ್ಲ ಸರ್, ಬೀದಿ ತಂದರು ಅಂತೇನಿಲ್ಲ ಸರ್, ಇರೋದು ನ್ಯಾಚುರಲ್. ಈಗ ಭೂತ ಇಲ್ಲ ಅಂತಾರೆ, ದೇವರಿಲ್ಲ ಅಂತ ಇದ್ದಾನೆ, ಇಲ್ಲ ಅಂತ ಯಾರು ಹೇಳಿದಾನೆ? ಇದ್ದಾರೆ. ಆದರೆ ನಮಗೇನಾಗಿದೆ, ನಮ್ಮ ಭಾವನೆಗಳಿಂದ ನಮಗೆ ಕಾಣ್ತಾ ಇಲ್ಲ. ದೇವ್ರು ಇದ್ದಾನೆ, ಈಗ ಇರೋದಕ್ಕೆ ಇಲ್ಲಿ ಇರೋ ನಿಂತಿರೋದು ನಾನು, ಇಲ್ಲಂದು ಇರೋಕ್ಕಾಗುತ್ತಾ? ದೇವ್ರು ಇದ್ದಾನೆ ಸರ್, ಭೂತ ಇದೆ, ದೇವ ಎಲ್ಲ ದೇವ್ರು ಇದ್ದಾನೆ, ಎಲ್ಲ ಇದ್ದಾನೆ. ಈಗ ಆ ಫಿಲ್ಮ್ ನೋಡಿದರೆ ಅರ್ಧ ಜನಕ್ಕೆ ಗೊತ್ತಾಗುತ್ತೆ ದೇವ್ರು ಇದ್ದಾನೆ ಅಂತೇಳಿ. ಸರ್, ದೇವ್ರು ಇರೋದಕ್ಕೆ ಒಂದೊಂದು ಸಾರಿ ಮರ ಬೀಳೋದು ನಮ್ಮ ಮೇಲೆ ತಪ್ಪುತ್ತೆ. ಈಗ ನೋಡಿ, ಕಲ್ಪವೃಕ್ಷ ದೊಡ್ಡದಾಗಿ ಹಾಕಿರ್ತಾರೆ, ಅದು ದೇವ್ರ ಮರ ಅಂತೇಳಿ. ನಾವು ಹಗಲತ್ತು ಎಲ್ಲೇ ಓಡಾಡಿ ಯಾರ ಮೇಲೆ ಬೀಳುತ್ತೆ? ಅದು ಬೀಳಲ್ಲ, ನೈಟ್ ಬೀಳುತ್ತೆ. ದೇವ್ರು ಇದ್ದಾನೆ, ದೇವ್ರು ಇರೋದಕ್ಕೋಸ್ಕರನೇ ಇವತ್ತು ಮಳೆ ಬೆಳೆ ಎಲ್ಲ ಸುಖವಾಗಿರೋದು.
ದೇವರು ಇರೋದಕ್ಕೆ ಮಳೆ ಬೆಳೆ ಇದೆಲ್ಲ ನಾವು ಇದಿರೋದು. ಇಲ್ಲ ಅಂದರೆ ಇದಾಗಿರೋದು.
ಕಾಂತಾರ ಫಿಲ್ಮ್ ಸೂಪರ್ ಬಂದಿದೆ, ಇದು ಬರಲಿ ಅಂತ ಸಂತೋಷ ನಾವು ಆಶೀರ್ವಾದ ಮಾಡ್ತೀವಿ.
ಚೆನ್ನಾಗಿ ಚೆನ್ನಾಗಿ ಇದು ಚೆನ್ನಾಗಿ ಇದಾಗುತ್ತೆ ಸರ್.
ಯಾಕೆಂದರೆ ಚೆನ್ನಾಗಿ ಬಂದಿದೆ, ಚೆನ್ನಾಗಾಗತ್ತೆ ಸರ್.
ಈಗಿನ ಏಜಲ್ಲಿ ಹುಡುಗರು, ಈಗ ನಮ್ಮ ಏಜಲ್ಲಿ ಈಗ ಅಣ್ಣವರು ಇವರೆಲ್ಲ ಮಾಡ್ತಿದ್ರು, ಆವಾಗ ನಾವು ಅದೇ ಥರ ನೋಡ್ತಾಯಿದ್ದೋ. ಈಗ ಬಟ್ ಆ ಇದು ಹುಮ್ಮಸ್ಸಿಲ್ಲ. ಅದಕ್ಕೆ
ನಿಮ್ಮ ವಯಸ್ಸಲ್ಲಿ ಇಷ್ಟಪಟ್ಟು ನೋಡಿದಂಥ ಸಿನಿಮಾ ಯಾವುದು?
ಅಣ್ಣವ್ರವು ಎಲ್ಲರೂ ಈಗ ತಾಯಿಗೆ ತಕ್ಕ ಮಗ, ಒಂದು ಎರಡಲ್ಲ, ಹುಲಿ ಹಾಲಿನ ಮೇವು, ಆಮೇಲೆ ಬಂಗಾರದ ಮನುಷ್ಯ, ಮೇಯರ್ ಮುತ್ತಣ್ಣ, ಸುಮಾರು ಫಿಲಮ್ಮು ಅವು ನೋಡಿದ್ರೆ ಜನಗಳಿಗೆ ಒಂದು ಇದು ಬರೋದು.
ಯಾವ್ದು ಸಿನಿಮಾ?
ಈಗಿನವ್ರು ತೆಗಿಯೋದ್ರಲ್ಲಿ ಸ್ವಲ್ಪ ಇಂಟ್ರೆಸ್ಟೇ ಕಮ್ಮಿ ಇವಾಗ. ಅದೇ ಈಗ ನೀವು ಹೇಳಂಗೆ ಈ ಟಿವಿನಲ್ಲಿ ಬರೋವು ನೋಡ್ಕೊಂಡು ಅಷ್ಟರಲ್ಲೇ ತೃಪ್ತಿ ಪಡ್ತೀವಿ.
ಈ ಕಾಂತಾರ ಬರ್ತಾ ಇದೆ, ಅದಕ್ಕೆ ಏನ್ ಹೇಳ್ತೀರಾ?
ಅಲ್ಲ, ಒಳ್ಳೇದಾಗಲಿ, ಚೆನ್ನಾಗಿ ಮನ್ಸರು ಬಾಳಿ ಬದುಕುವಂಥ ಈಗಿನ ಪೀಳಿಗೆಗೆ ಬಾಳಿ ಬದುಕುವಂಥದ್ದು ಬರಬೇಕು.
ಈಗ ಅದ್ರ ಬಗ್ಗೆ ದೈವದ ಬಗ್ಗೆ ಎಲ್ಲ ಒಂದಷ್ಟೆಲ್ಲ ಹೇಳ್ತಾರೆ.
ಅದು ಒಳ್ಳೆಯದೇ, ತೊಂದರೆ ಏನಿಲ್ಲ, ಮಾಡಲಿ. ಅದೆಲ್ಲ ಭಕ್ತರು ಬೇಕು ಮನ್ಷನಿಗೆ, ದೈವ ಭಕ್ತಿನೂ ಬೇಕು ನಮಗೆ. ದೈವ ಭಕ್ತಿ ಇಲ್ಲ ಅಂದರೆ ನಾವು ಬದುಕೋಕ್ಕಾಗಲ್ಲ. ದೈವ ಭಕ್ತಿ ಇರೋದ್ರಿಂದನೇ ನಾವೆಲ್ಲ ಬದುಕಬೇಕಾಗಿರೋದು. ಹಾಗಾಗಿ ಒಳ್ಳೇದಾಗಲಿ ಅವ್ರಿಗೆ.
ಪಿಕ್ಚರ್ ನೋಡ್ತೀವಿ ಅಂತ ಜನ ಆಸೆ ಇಟ್ಕೊಂಡಿದ್ದಾರೆ, ನೋಡೋದಕ್ಕೆ ಚೆನ್ನಾಗಿದೆ ಅಂತಾರೆ. 5 ಭಾಷೆ ಬರ್ತಾ ಇದೆ, ಎಲ್ಲ ಚೆನ್ನಾಗಿ ನಡೀಲಿ, ಇದು ಒಳ್ಳೇದಾಗಲಿ.